Sirsi ನಗರದ ಟಿಆರ್ಸಿ ಹಾಲ್ನಲ್ಲಿ ನಾದಾನುಸಂಧಾನಂ ಟ್ರಸ್ಟ್ ಹಾಗೂ ತ್ರಯೀಕಲಾ ಸಂಸ್ಥೆಯ ಸಹಯೋಗದಲ್ಲಿ ಆಯೋಜಿಸಲಾಗಿದ್ದ ನಾದೋಪಾಸನಂ ಮೂರನೇ ವರ್ಷದ ಸಂಗೀತೋತ್ಸವವು ಜನಮಾನಸದಲ್ಲಿ ಸಂಚಲನ ಮೂಡಿಸಿ ಕಲಾರಸಿಕರ ಪ್ರಶಂಸೆಗೆ ಪಾತ್ರವಾಯಿತು. ಟ್ರಸ್ಟ್ನ ಅಧ್ಯಕ್ಷ ವಿದ್ವಾನ್ ಪ್ರವೀಣ್ ಭಟ್ ಅಗ್ಗೇರಿ, ದಿನೇಶ್ ಹೆಗ್ಡೆ ಹಾಗೂ ಕೃಷ್ಣಮೂರ್ತಿ ಭಟ್ ಅವರು ದೀಪ ಪ್ರಜ್ವಲನೆ ಮಾಡಿದರು. ಸಂಗೀತ ಕಾರ್ಯಕ್ರಮಕ್ಕೆ ಡಾಕ್ಟರ್ ಶಿಲ್ಪಾ ಡುಬ್ಬೆ ಪರಬ್ ಅವರ ಮನೋಜ್ಞ ಗಾಯನವು ಮೆರುಗು ನೀಡಿತು. ರಾಗಶ್ರೀ ಹಾಗೂ ರಾಗನಂದಗಳ ಸುಂದರ ಪ್ರಸ್ತುತಿಯೊಂದಿಗೆ ಸಂಗೀತದ ವಾತಾವರಣವನ್ನು ಸೃಷ್ಟಿಸಿದರು. ಅವರ ಗಾಯನಕ್ಕೆ ತಬಲಾದಲ್ಲಿ ಸಂಕೇತ ಕಲಪ ಹಾಗೂ ಸಂವಾದಿನಿಯಲ್ಲಿ ಪಂಡಿತ್ ಗೌರೀಶ್ ಯಾಜಿ ಸಾಥ್ ನೀಡಿದರು. ಯೋಗ ಹಾಗೂ ಸಂಗೀತ ವಿದ್ವಾಂಸರಿಗೆ ಸನ್ಮಾನ ಸಂಗೀತ ಕಚೇರಿಯ ನಂತರ ನಡೆದ ಸಭಾ ಕಾರ್ಯಕ್ರಮದಲ್ಲಿ ಯೋಗ ಮತ್ತು ಸಂಗೀತ ಕ್ಷೇತ್ರದ ಸಾಧಕರಿಗೆ ಸನ್ಮಾನ ಕಾರ್ಯಕ್ರಮ ನೆರವೇರಿತು. ಯೋಗ ಕ್ಷೇತ್ರದಲ್ಲಿ ಯೋಗಶಾಸ್ತ್ರ ವಿದ್ವಾಂಸ ಪ್ರಸಾದ್ ದುಂಡಿ ಅವರಿಗೆ, ಕ್ಷೇತ್ರದಲ್ಲಿ ಹಿರಿಯ ಸಂಗೀತ ಕಲಾವಿದ ರಾಮಚಂದ್ರ ವಿ ಹೆಗಡೆ ಅವರಿಗೆ ಗಾನಯಶೋನಿಧಿ ಎಂಬ ಬಿರುದನ್ನು ಪ್ರದಾನ ಮಾಡಲಾಯಿತು. ಈ ಸನ್ಮಾನ ಸಮಾರಂಭದಲ್ಲಿ ಅನೂಪ ಇಂಡಸ್ಟ್ರಿಯ ಮಾಲೀಕ ಸುದರ್ಶನ್ ಪಿಳ್ಳೆ, ರಾಜದೀಪ ಟ್ರಸ್ಟ್ ಸಂಸ್ಥಾಪಕ ದೀಪಕ್ ಹೆಗ್ಡೆ ದೊಡ್ಡೂರು, ಮನೋವಿಕಾಸ ಸಂಸ್ಥೆಯ ಸಂಸ್ಥಾಪಕ ಗಣಪತಿ ಹೆಗಡೆ ಉಪಸ್ಥಿತರಿದ್ದರು.
ಯೋಗ ತಪೋನಿಧಿ ಎಂಬ ಬಿರುದನ್ನು ಪ್ರದಾನ ಮಾಡಲಾಯಿತು. ಸಂಗೀತ ಭಾವಾಂತರಂಗಕ್ಕೆ ಕೊಂಡೊಯ್ದ ಜುಗಲ್ಬಂದಿ ಸನ್ಮಾನ ಕಾರ್ಯಕ್ರಮದ ನಂತರ ರಂಜನ್ ಕುಮಾರ್ ಬೇವುರ ಅವರ ಪಿಟೀಲು ವಾದನ ಮತ್ತು ಮೇಧಾ ಭಟ್ ಅಗ್ಗೇರಿ ಅವರ ಗಾಯನದ ಜುಗಲ್ಬಂದಿಯು ನೆರೆದಿದ್ದ ಸಭಿಕರನ್ನು ಭಾವಾಂತರಂಗಕ್ಕೆ ಕೊಂಡೊಯ್ದು ಸಂಗೀತದ ಮಾಧುರ್ಯದಲ್ಲಿ ತೇಲುವಂತೆ ಮಾಡಿತು.
बिजली जब चमकता है।
ತಬಲಾದಲ್ಲಿ ತಮ್ಮ ಛಾಪು ಮೂಡಿಸಿದ ಪಂಡಿತ್ ಗೋಪಾಲಕೃಷ್ಣ ಹೆಗಡೆ ಕಲ್ಭಾಗ್ ಹಾಗೂ ಸಂವಾದಿನಿಯಲ್ಲಿ ವಿದ್ವಾನ್ ಪ್ರಕಾಶ್ ಹೆಗಡೆ ಯಡಹಳ್ಳಿ ಸಹಕರಿಸಿದರು. ತಂಬೂರದಲ್ಲಿ ಸುವರ್ಣ ಹೆಗಡೆ, ಪೂಜಿತಾ ಹೆಗಡೆ ಮತ್ತು ಅನಂತಮೂರ್ತಿ ಹೆಗಡೆ ಅವರು ಅತ್ಯುತ್ತಮವಾಗಿ ಸಹಕರಿಸಿದರು. ಎರಡು ದಶಕಗಳ ಬಳಿಕ ರಿಂಪಾ ಶಿವ ಕಾರ್ಯಕ್ರಮದ ಕೊನೆಯಲ್ಲಿ ರಿಂಪಾ ಶಿವ ಅವರು ಪ್ರಸ್ತುತಪಡಿಸಿದ ತಬಲಾ ಸೋಲೋ ವಾದನವು ಜನರಲ್ಲಿ ಗುಂಗು ಹಿಡಿಸುವಂತೆ ಮಾಡಿ ಸಂಗೀತದ ಪರಾಕಾಷ್ಠೆಯನ್ನು ತಲುಪಿತು. ಕಾರ್ಯಕ್ರಮವನ್ನು ಡಾಕ್ಟರ್ ನಾರಾಯಣ್ ಹೆಗಡೆ ಹಾಗೂ ರೂಪಾ ಹೆಗಡೆ ನಿರೂಪಿಸಿದರು. ಟ್ರಸ್ಟ್ನ ಖಜಾಂಚಿ ಮನೋಜ್ ಭಟ್ ಅವರು ಸಮಾರೋಪದಲ್ಲಿ ವಂದಿಸಿದರು. Nudisiri news desk, Sirsi.